ತಲಪಾಡಿದಪ್ಪೆ ದುರ್ಗಾ ಪರಮೇಶ್ವರಿ ದೇವರಿನ ಮನಸಾರೆ ವಂದನೆ ಮಲ್ತೊಂದು ವೇದಿಕೆದ ಮಿತ್ತಿತ್ತಿನಂತಿನ ಮಾತ ಗಣ್ಯಮಾನ್ಯರಿಗಳ ಅಂಚನೆ ವೇದಿಕೆದ ತೀರ್ಥಿತ್ತಿನ ಮಾತ ನಮ್ಮ ಭಕ್ತಾಭಿಮಾನಿ ಬಂಧುಲಿಗೆ ಪ್ರೀತಿಪೂರ್ವಕವಾದ ಅಭಿನಂದನೆ ಸಲ್ಲಿಸಾವೊಂದು ಪುಣ್ಯ ಇತ್ತನ ಜಾಗಿಡು ಧರ್ಮ ಇತ್ತನ ಈ ಮಣ್ಣಿಡು ಇನಿ ಒಂಜಿ ಕರ್ಮಯೋಗಿಗೆ ಗೌರವ ಈ ಒಂಜಿ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತವಾಯಿನಂಚಿತ್ತನ ಈ ವ್ಯಕ್ತಿತ್ವಗೂ ನಮ್ಮ ಅಭಿನಂದನೆ ಮಲ್ಪುನಂಚಿತ್ತನ ಒಂಜಿ ಅವಕಾಶಗೂ ಆ ದೇವರಿಗೆ ಯಾನು ಉಡಲಿಡು ಸೊಲ್ಮೆನ ಸಂದಾವೊಂದುಲ್ಲೆ. ಬಂದುಲೆ ಕೃಷ್ಣದೇವರು ಭಗವದ್ಗೀತೆಡೊಂಜಿ ಪಾತೆರ ಪಂಡೇರು, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭು ಮಾತೇ ಸಂಗೋಕ್ತ್ವ ಅಕರ್ಮಣಿ. ಕರ್ಮನು ಮಲ್ಪುಲ ಕರ್ಮದ ಫಲತಂಚ ಅಪೇಕ್ಷೆನು ದೀವಡ ಕರ್ಮನು ಮಲ್ತೊಂದು ನಿನ್ನವಾಯಿನಂಚಿತ್ತನ ಸಾದಿಡಿ ದುಂಬು ಪೋಯಡ ನಿಕ್ ಎಡ್ಡೆ ತಿಕ್ಕೊಂಡು ಪಂಡದು. ಇನಿ ಈ ವೇದಿಕೆಡುಪ್ಪುನಂಚಿತ್ತನ ಕರ್ಮಯೋಗಿಗೆ ಸುರೂಕಾದ ಭಕ್ತಿಪೂರ್ವಕವಾಯಿನಂಚಿತ್ತನ ಒಂಜಿ ಗೌರವನು ಸೇರ್ನಂಚಿತ್ತನ ನಮ್ಮ ಮಾತ ಭಕ್ತ ಬಂಧುಲ್ನ ಪರವಾದ ಪ್ರೀತಿಪೂರ್ವಕವಾದಿಯಾನ ಸಂದಾಯ ಮಲ್ತೊಂದುಲ್ಲೆ. ಬಂದುಲೆ ಬಾಕ್ರ ಬೈಲಿಡ್ದು ನಮ್ಮ ಮಲಾರ್ಗ್ ಪೋನಾಗ ಅವಳು ಉಪ್ಪುನಂಚಿತ್ತನ ಒಂಜಿ ಜಾಗ ನಡಿಬೈಲು ನಮ್ಮ ಕುಳೂರು ಕನ್ಯಾನ ಸದಾಶಿವ ಶೆಟ್ರೇನ ಅಪ್ಪೆನ ಇಲ್ಲವು. ಅವೇ ರೀತಿಡು ಕುಳೂರು ಕನ್ಯಾನ ಅರ್ನ ಜನ್ಮ ಕೊರ್ನ ಅಮ್ಮೇರ್ನ ಇಲ್ಲಿ. ಇನಿ ಪವಿತ್ರವಾಯಿನಂಚಿತ್ತನ ಮಲಾರ್ಗ್ ಕೈತಲುಪ್ಪುನಂಚಿತ್ತನ ಗ್ರಾಮಡು ಉಜ್ಜ ಉದಿಪನಾಯಿನಂಚಿತ್ತನ ಅಪ್ಪೆನ ಪುಣ್ಯಗರ್ಭುಡು ಉದಿತು ಬತ್ತನಂಚಿತ್ತನ ವ್ಯಕ್ತಿತ್ವ ಲೋಕಮಾನಾದಿಗೇನು ಪಡೆತನು. ದಾಯಿಗಿಂದ ಕೇಂಡ ಆರು ಮಲ್ತಿನಂಚಿತ್ತನ ಕೆಲಸ ಸಮಾಜಮುಖಿಯಾದ ಆರು ಕೊರ್ನಂಚಿತ್ತನ ಕೊಡುಗೆ ಬಹುಶಾರಿಗೊಂಜಿ ಬಿರುದುಂಡಿತ್ತೆ ಕಲಿಯುಗದ ಕರ್ಣೆಂದು. ಯಾನು ಆ ವಿಭಾಗೋಡ ಅರೆಗೆ ತುಳುನಾಡದ ಕರ್ಣೆ ಪನ್ಪುನಂಚಿತ್ತನ ಪಾತೆರುನು ಈ ಪುಣ್ಯ ವೇದಿಕೆಡಿನ ಪಂಡೊಂದುಲ್ಲೆ. ದಾಯಪಂಡ ತುಳುನಾಡು ಒಂಜಿ ವ್ಯಕ್ತಿಲ ಬಾಕಿ ಪಂದ ಆರ್ನ ಒಂಜಿ ಸಮಾಜಗಾರ ಕೊರ್ನಂಚಿತ್ತನ ಆ ಕೊಡುಗೆದ ಋಣ ಪನ್ಪುನವು ಆತು ಉಂಡು. ಇನಿ ಒಂಜಿ ಪಾತೆರ ಉಂಡು, ಆಳಾಗಬಲ್ಲವನು ಆಳುವನು ಅರಸಾಗಿ, ಆಳಾಗಿ ಬಾಳರಿಯದವತ ಹಾಳಾಗಿ ಹೋಹ ಅಂದು. ಪಂಡ ಏರು ಬೇಲೆ ಮಲ್ಪುನಯನ ಅಯನೇ ಒಂಜತ್ತಡ ಒಂಜಿ ದಿನ ಅರಸು ಆಪೇಂದು. ದಾಲ ಬೇಲೆ ಮಲ್ಪಂದೆನೆ ಮಿತ್ತು ಪೋಯಿನಾಯಿ ವಾಕಾರಣಗಳ ಅರಸೊತ್ತಿಗೆಡು ಕುಲ್ಲಿಯಡ ನಾಲ್ ದಿನೊಟ ಅಯನ ಅರಸ್ತಾನ ಪೋಪುಂಡು. ಇನಿ ಯೋಗ್ಯತೆಡ ಅರಸ್ತಾನಡು ಮೆರೆಪುನಂಚಿತ್ತನ ವ್ಯಕ್ತಿತ್ವನು ಪಡೆಯಿನ ನಮ್ಮ ಈ ಕುಳೂರದ ಕನ್ಯಾನದ ಸದಾಶಿವ ಶೆಟ್ಟರ್ನ ವ್ಯಕ್ತಿತ್ವದ ಬಗ್ಗೆ ಪನುಡುಂದಾಂಡ ಪ್ರಾಥಮಿಕ ವಿದ್ಯಾಭ್ಯಾಸನಾರ್ನ ಊರುಡೆ ಮಲ್ತೇರು. ಅವಿಡ್ದ ಬಕ್ಕ ಸಂತ ಅಲೋಷಿಯಸ್ ಕಾಲೇಜಿಡು ಆರ್ನವಾಯಿನ ಹೈಯರ್ ಎಜುಕೇಶನ್ ಮಲ್ತೇರು. ಅವಿಡ್ದ ಬಕ್ಕ ಮೈಸೂರುಡು ಅವಿಡ್ದಲ ಉನ್ನತ ವ್ಯಾಸಂಗನು ಮಲ್ತೇರು.
ಸುಮಾರು ಇರುವ ವರ್ಷಡ್ದು ದುಂಬು ಆರು ಉದ್ಯಮಿ ಅತ್ತು, ಇರುವ ವರ್ಷಡ್ದು ದುಂಬು ಆರೊಂಜಿ ಕೆಲಸಗಾರೆ ಅಂದಾಯಿ ಆಳಾಗಬಲ್ಲವನ್ನೊಂದು ಬನ್ನೆ ಕಾರಣವು. ಅರ್ನ ಯಥೋ ತಿಕ್ಕದ ಪಾತೆರುಳಿನ ನಮ ಕೇನ್ನಕಲು ಆ ಪೊರ್ತುಡಾರು ಪಂತೀರು. ರಾತ್ರಿ ಶಿಫ್ಟ್ ಇಡ್ಲ ಬೇಲೆ ಮಲ್ತನ ವ್ಯಕ್ತಿ ಯಾರು ಕೆಮಿಕಲ್ ಫ್ಯಾಕ್ಟ್ರಿ ಕೆಲಸ ಮಲ್ಪುನು ಪಂಡ ಸಾಮಾನ್ಯದ ಒಂಜಿ ಅನುಭವ ಅತ್ತವು. ಅಂಚಿತನ ಕಷ್ಟಪಟ್ಟನಂಚಿತನ ವ್ಯಕ್ತಿತ್ವ ಇನಿ ಆರು ಬೊಕ್ಕ ಒಂಜಿ ಮಲ್ಲ ಸಂಸ್ಥೆದ ಓನರಾತಿರಂದಾಂಡ ಐತ ಪಿರವಾಶ್ರಮ ಉಂಡು. ಇನ್ನಿಡ್ದು ಇರುವ ವರ್ಷದ ದುಂಬಾರು ಕೆಲಸದಾರಾದಿತ್ತೀರಿ. ಸಾವಿರತ್ತ ವರ್ಮನುತ್ತ ಸೊನ್ಪತ್ತ ನಾಲ್ನೇ ಇಸ್ವಿಡು ಹೇರಂಬ ಕೆಮಿಕಲ್ಸ್ದ ಪ್ರಾರಂಭ ಆಯಿನಿ. ಕೃಷಿ ಸಂಬಂಧವಾಯಿನಂಚಿತ್ತನ ರಸಗೊಬ್ಬರ ಬೊಕ್ಕ ರಾಸಾಯನಿಕ ಔಷಧಿದ ಕಂಪನಿಯವು ಬಂದುಲೇ ನಂಗೆ ಪೂರ ಗೊತ್ತು ಪಡು. ಚೈನಾ, ಆಫ್ರಿಕಾ, ಮಧ್ಯಪ್ರಾಚ್ಯ, ಯುರೋಪ್ ಇಂಚ ಅಜಿಪ್ಪ ರಾಷ್ಟ್ರದ ಒಟ್ಟಿಗೆ ಒಂಜಿ ಮಲ್ಲವಾಯಿನಂಚಿತ್ತನ ಸಂಬಂಧನು ಬೆರಿಪಾಯಿನಂಚಿತ್ತನ ಸಂಸ್ಥೆ ಹೇರಂಬ ಕೆಮಿಕಲ್ಸ್. ಇನಿ ಒಂಜತ್ ರಡ್ಡತ್ ಮೂಜಿ ಸಾವಿರ ಜನಕ್ಕೂ ನುಪ್ಪು ಕೊರ್ಪುನಂಚಿತ್ತನ ಒಂಜಿ ಮಲ್ಲ ವ್ಯಕ್ತಿತ್ವ ಕನ್ಯಾನ ಸದಾಶಿವ ಶೆಟ್ರು. ಮಲ್ಲ ಒಂಜಿ ತಾಟಿದ ಮಾನಾದಿಗೆ ನಮ್ಮ ಊರದ ಸರ್ವೇರೆಡ್ದಲ ಬರುಡು ದಯಪಂಡ ಆ ಎಲ್ಲೆ ಕೆಲಸ ತಾವು ಮೂಜಿ ಸಾವಿರ ಜನ ಅಂದ ಪಂಡ ಅಕ್ಲೆಗೆ ಉದ್ಯೋಗ ಕೊಡ್ತೀನಿ. ಆ ಮೂಜಿ ಸಾವಿರ ಜನ ಆಶ್ರಯ ಮಲ್ತೊಂದಿತ್ತು ನಕ್ಲು ಏತು ಸಾವಿರ ಜನ ಉಲ್ಲೇರಿ. ಒಂದು ಕೇವಲ ವ್ಯಕ್ತಿಗತವಾದ ಉದ್ಯೋಗದ ಒಂಜಿ ನಿಮಿತ್ತೊಡು ಪಣೋಲಿ ದೇಶಕ್ಕೆ ಒಂಜಿ ಮಲ್ಲ ಕೊಡುಗೆ. ದಯಪಂಡ ಏತ್ ಟ್ಯಾಕ್ಸ್ ಏತ್ ವ್ಯವಹಾರ ಅಂಚಿತನ ಸಮಾಜದ ಒಂಜಿ ಆಸ್ತಿ ಇನಿ ನಮ್ಮ ಈ ಕ್ಷೇತ್ರಕ್ಕೂ ಬೈದೇರಿ. ಸರ್ಕಾರ ಅವೆಟ್ಲ ಇಂಡಿಯನ್ ಗವರ್ಮೆಂಟ್ ಎಕ್ಸ್ಪೋರ್ಟ್ ಅವಾರ್ಡ್ನು ಅರೆಗೆ ಕೊರ್ತುಂಡು. ಅರ್ನ ದಾಂಪತ್ಯ ಜೀವನಡು ಸುಜಾತ ಶೆಟ್ಟಿನ ಮದಿಮ್ಯಾದ ಶ್ರೀರಾಜ್ ಬಕ್ಕ ಶ್ರೇಯ ಪನ್ಪುನಂಚಿತ್ತನ ರಡ್ಡು ಜೋಕ್ಲೆಗೆ ಆರ್ ಜನ್ಮನು ಕೊರಿಯರೆ ಕಾರಣ ಆಯರು. ಬಂದುಲೆ ಇನಿ ನಮ್ಮ ಬೋಳ್ನಾಡು ಸತ್ಯನು ನಮ್ಮ ನಕಲು ನಮ್ಮ ಈ ತಲಪಾಡಿದ ಅಪ್ಪೆ ದುರ್ಗಾ ಪರಮೇಶ್ವರಿನ ಭೇಟಿನ ಮಾಯೋಡು ಮಲ್ಪುನ ಶಕ್ತಿಲು ಮಲ್ರಾಯ ಬಕ್ಕ ಜುಮಾದಿ ಎಂದಾಯಿ ನಿನ್ನ ನೆನಪು ಮಲ್ತೆ ಅಂದ ಕೇಂಡ ಅರ್ನ ಪಾತಿರನು ಒಂಜಿದಿಗಡು ಕೇನ್ನ ನೆನೆಪು ದಾಲಜ್ಜಂದೆ ಬಾರಿ ಬಂಗುಡುಪ್ಪುನಂಚಿತ್ತನ ಪೊರ್ತುಡು ಪುತ್ಯದ ಕರ್ತುಲೆಗೆ ಪುತ್ಯದ ಸಿಂಹಾಸನ ಮಲಾರ್ ಇನಿಕಾಲುಡು ಮಲಾರದ ಸಿಂಗದನೆ ಪನ್ಪುನವು ಎನ್ನ ದೈವಾಧೀನ ಪನ್ಪಿನ ಪಾತಿರನು ಪನ್ನ ಮಲರಾಯ ಸತ್ಯದ ಒಂಜಿ ಗಂಧ ಬೂಳಿಯನ್ನು ಪತೊಂದು ಬೊಂಬಾಯಿಗೆ ಪೋದು ಆ ಊರುಡು ಆರು ಯಶಸ್ವಿ ಉದ್ಯಮಿ ಆತೀರು. ಇನಿ ಮಲರಾಯನ ಪುಣ್ಯಕ್ಷೇತ್ರ ಮಲರಾಯ ದೈವ ಆರಾಧನೆ ಪಡೆವನ್ನಂಚಿತ್ತನ ಈ ಜಾಗಗೆ ಆರು ಬೈದೇರು. ಅಂಚನ ಅಪ್ಪೆ ಅಮ್ಮೆರು ಕೊರ್ನಂಚಿತ್ತನ ಸಂಸ್ಕಾರ ಇಂದು ಅರ್ನ ಏತೋ ಪಾತಿರುಡು ಅಲ್ಪಲ್ಪಾರು ವೇದಿಕೆಡು ಪನ್ನಗ ನಮ್ಮ ಕೇಣ್ನಕಲು ನಮ್ಮ ಸಂಸ್ಕಾರನು ಬಿಡ್ರೆ ಬಲ್ಲಿ ಅಪ್ಪೆ ಅಮ್ಮೇರ್ ನಕಲ್ನ ಆ ಒಂಜಿ ಪಾತೆರುಗು ನಮ್ಮ ಬೆಲೆ ಕೊರಡು ಅವೆಟ್ಲ ನಮ್ಮ ತುಳುನಾಡದ ತರವಾಡದ ಇಲ್ಲಡೆ ನಮ್ಮ ಪೋಡು ದೈವಾರಾಧನೆ ದೇವತಾರಾಧನೆ ಪನ್ಪಿನ ಮಲ್ಪೊಡು ಪನ್ಪಿನ ಸಂಸ್ಕಾರ ಇನಿತಾತ ದಿನೊಟ್ಟು ಅರೆಗೆ ಬೈದು ನಂದಾಂಡ ಇಂದಕ್ಕೆ ಕಾರಣ ಎಲ್ಲಿ ಹಿಡ್ದು ಪಡೆವೊಂದು ಬತ್ತ ನಂಚಿತ್ತನ ಸಂಸ್ಕಾರ ಪನ್ಪು ನಂಚಿತ್ತನ ಪಾತಿರನು ಪನಿಯರೆ ಇಂಕ್ ಮಸ್ತ್ ಸಂತೋಷ ಒಂದುಂಡು. ಬಂದುಲೆ ದುಡಿಮೆದ ಒಂಜಿ ಭಾಗನು ಸಮಾಜಗಾರ ಕೊರಿಯರು. ಅವೇ ರೀತಿ ಜನಸೇವೆನೇ ಜನಾರ್ದನ ಸೇವೆ ಪನ್ಪು ನಂಚಿತ್ತನ ಆ ಒಂಜಿ ನೆಲೆಟ್ ಸಮಾಜದ ಸೇವೆ ಮಲ್ತೇರಿ. ಇನಿ ಅರ್ನ ಬಗ್ಗೆ ಗೊತ್ತಿತ್ತನಕ್ಲಿಗೆ ಗೊತ್ತುಂಡು. ಅನಾರೋಗ್ಯಡು, ಕ್ಯಾನ್ಸರ್ ಪೀಡಿತೇರು, ಆಕ್ಸಿಡೆಂಟ್ ಆಂಡ, ಏರಾನ್ಲ ವಿದ್ಯೆಗೆ ಕಷ್ಟ ಆಂಡಂದಾಂಡ, ದೈವಸ್ಥಾನದ ಕೆಲಸ, ದೇವಸ್ಥಾನದ ಕೆಲಸ ಏತೇತೋ ಜನ ಬತ್ತದು ಏತ್ ಅರ್ನ ಕೈಡ್ದು ಆ ದಾನ ಒಂಜಿ ಮಹಾದಾನನು ಸ್ವೀಕಾರ ಮಲ್ತದಿರಿಂದ ಕೇಂಡ ಯಾನು ನಿಖರವಾಯಿನ ಲೆಕ್ಕಾಚಾರ ಪನ್ಪುನತ್ತು ಅಂಡ ಮಾತಿರ್ಲ ಕೇಂಡದು ತೆರಿನ ಲೆಕ್ಕಾಚಾರುಡು ಯಾನು ಪನ್ಪುನು ಬಂದುಲೆ ನೂತ್ತೈವ ಕೋಟಿ ಹಿಡ್ದು ಮಿತ್ತದ ದಾನ ಧರ್ಮ ಮಲ್ತನಂచెತ್ತನ ವ್ಯಕ್ತಿತ್ವ ಕನ್ಯಾನ ಸದಾಶಿವ ಶೆಟ್ರು. ಏತ್ ಕೊರ್ತೇರು ಏತ್ ಕೊರ್ತುಜೇರು ಅವು ಅರೆಗೆ ಗೊತ್ತುಪ್ಪ ಅಂದ್ ಆತ ದಾನ ಮಲ್ತನಂಚಿತ್ತನ ವ್ಯಕ್ತಿತ್ವ. ಬಂದುಲೆ ನಮ ಭಾಮಕುಮಾರಿ ಪನ್ಪುನಂಚಿತ್ತನ ಒರುಟು ನಮ್ಮುನ ಗಣಪತಿ ಅವೆಟ್ಲ ನಮ್ಮ ತುಳುನಾಡು ಮಧೂರು ಕ್ಷೇತ್ರ ಬೊಡ್ಡಜ್ಜೆ ಪನ್ಪುನಂಚಿತ್ತನ ಪುದರಡು ಆರಾಧನೆ ಆ ಗಣಪತಿ ದೇವರಿಗೆ ಆಪುಂಡು. ಇನಿ ಮಧೂರು ಕ್ಷೇತ್ರಡು ಬಾರಿ ಮಲ್ಲ ಒಂಜಿ ಬ್ರಹ್ಮಕಲಶದ ತಯಾರಿಯ ಒಂದುಂಡು. ಮಾರ್ಚ್ ಇರುವತ್ತೇಳು ಹಿಡ್ದು ಏಪ್ರಿಲ್ ಏಳು ಮುಟ್ಟ ಅಲ್ಪ ಬ್ರಹ್ಮಕಲಶದ ಒಂಜಿ ಸಡಗರಾಯರೆಂಡು. ಈ ಒಂಜಿ ಕ್ಷೇತ್ರಗೂ ಮಲ್ಲ ಕೊಡುಗೆಯನ್ನು ಕೊರ್ನಾರು. ಕೋಟಿ ಕೋಟಿ ದುಡ್ಡುನು ಆ ಮಧೂರು ಕ್ಷೇತ್ರಗೂ ಕೊರ್ದು ಅಲ್ಪ ದ್ವಾರ ನಿರ್ಮಾಣ ಮಲ್ತನಂಚಿತ್ತನ ಒಂಜಿ ಪುಣ್ಯಾತ್ಮೆ. ಅವೇ ರೀತಿಡು ಕಾಪುದಪ್ಪೆ ಮಾರಿಯಮ್ಮನ ಆ ನೂತನ ದೇವಸ್ಥಾನ ಇತ್ತ ಒಂದುಂಡು. ಅಡೆಗಲ ಭಾರೀ ಮಲ್ಲವಾಯಿನಂಚಿತ್ತನ ಕೊಡುಗೇನು ಇನಿ ಕನ್ಯಾನ ಸದಾಶಿವ ಶೆಟ್ರು ಕೊಡ್ತೇರಿ. ನಾನೊಂಜಿ ಒಂಜಿ ವೈಯಕ್ತಿಕವಾದಿ ಒಂಜಿ ಕಲಾವಿದ ಅದು ಭಾರಿ ಪೆರ್ಮಿಡು ಪಂಡೊಂದುಲ್ಲೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇಡೀ ನಮ್ಮ ತುಳುನಾಡದ ಕಲಾವಿದರಿಗೊಂಜಿ ಆಸರೆ ಕೊರ್ನಂಚಿತ್ತನ ಸಂಸ್ಥೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್. ಬಹುಶಃ ಇನಿ ಯಕ್ಷಗಾನ ಕಲಾವಿದರು ಭೂತ ಕಟ್ಟು ನಕಲು, ನೇಮ ಕಟ್ಟು ನಕಲು, ಅವೇ ರೀತಿ ವಾದ್ಯ ಉರಿಪು ನಕಲು, ಒರಿಯಂದು ಒರಿಯತ್ತು ನತ್ತು ಏರ್ಲಜ್ಜಾಂಡ್ ಕಷ್ಟಗೂ ಸ್ಪಂದನೆ ಮಲ್ಪು ನಕಲು, ಅಂಚಿತ್ತನಲ್ಪ ನಿಕ್ಲ ಉರಿಸರಿಕೆ ಎಂಕುಲುಲ್ಲ ಅಂದ ಪಂಡೊಂದು ಒಂಜಿ ಸಂಸ್ಥೆಯನ್ನು ಕಟ್ನಂಚಿತ್ತನ ಪಟ್ಲ ಸತೀಶ್ ಶೆಟ್ರು ಇನಿ ಧೈರ್ಯಡಂಚಿತ್ತನ ಒಂಜಿ ಕೆಲಸಗೂ ಪೋಪೇರ್ಡ ಐತ ಪಿರವು ಬೆರಿತಾಂಗಾದಿತ್ತನಾರು ಧೈರ್ಯಡು ಬನ್ಪೆ ನಾವು ಕುಳೂರು ಕನ್ಯಾನ ಸದಾಶಿವ ಶೆಟ್ರು. ವರ್ಷಡೊಂಜಿ ಆಪುನ ಕಾರ್ಯಕ್ರಮ ಇತ್ತ ಆರ್ನ ವಿಶೇಷವಾಯಿನ ಮುತಾಲಿಕಿಡ ನಡತೊಂದುಂಡು. ಇನಿ ಜಾಗತಿಕ ಬಂಟರ ಸಂಘ ಆದುಪ್ಪು, ಅವೇ ರೀತಿಡು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಆದುಪ್ಪು. ಅರ್ನ ಬಾಯ್ದ ಪಾತೆರಡಾರ ಪನ್ಪುಂಡು ರಡ್ಡೆಯನ್ನ ಕಣ್ಣದ ಲೆಕ್ಕ ಅಂದು ಅಂಚಂದು ಬಾಕಿ ತಿಕ್ಕಿಗೆ ಹತ್ತು ನತ್ತು ಬಾಕಿ ಪೂರ ದೇಹದ ಅವಯವದ ಲೆಕ್ಕ ಮಾತ ತಿಗಗಲ ಆರ್ನ ಬಾಯಿ ನಂಚಿತ್ತನ ಒಂಜಿ ಕೊಡುಗೇನು ಅರ ಕೊರೊಂದು ಬತ್ತಿನಾರು. ಬಂದುಲೆ ಕಣಿಪುರ ಗೋಪಾಲಕೃಷ್ಣ ದೇವರು ಕುಂಬಳೆ ಪನ್ಪುನಂಚಿತ್ತನ ಸೀಮೆಡು ಕಣಿಪುರದ ದೇವರು ಆರಾಧನೆಯನ್ನು ಪಡೆ ಒಂದು ಬತ್ತಿನಾರು. ಕಣ್ವ ಮಹರ್ಷಿಲು ಅಭಿಷೇಕ ಮಲ್ತದು ಆ ಸುದೆತ ರೂಪುಡು ಪೋಯಿನೆಟ್ಟು ಕುಂಬಹೊಳೆ ಒಂದು ಕುಂಬಳೆ ಎಂದು ಪನ್ಪುನೆತ್ತ ಪುರಾಪು. ಇನಿ ಆ ದೇವಸ್ಥಾನಡು ಮಲ್ಲ ಕೆಲಸ ಆತಂಡ ಐತ ಪಿರವುಡು ಕುಳೂರು ಕನ್ಯಾನ ಸದಾಶಿವ ಶೆಟ್ರುಲ್ಲೇರು ಪನ್ಪಿನವು ನಮ್ಮ ತೆರಿನಂಚಿತ್ತನ ಸತ್ಯ. ಬಂದುಲೆ ಒಂಜಿ ಉಪನಿಷತ್ತುಡು ಒಂಜಿ ಪಾತೆರ ಉಂಡು, ಯಜ್ಞೀಯ ಮಂತ್ರೋಪನಿಷತ್ತು. ಅವು ಆರ್ಷ ದರ್ಶನಡು ಸ್ವಯಂಭೂಮನುಗು ತಿಕ್ಕನ ಮಂತ್ರ, ಸಾಮಾನ್ಯ ಮಂತ್ರತ್ತ ವೈಟೊಂಜಿ ಪಾತೆರ ವರಪು ನಿಂಚ ಕೇಂಡ ಕುರುವನ್ನೇಹ ಕರ್ಮಾಣಿ ಜಿಜೀವಿಶೇಷತ್ ಶತಂ ಸಮಾನ್. ಕರ್ಮ ಮಲ್ತೊಂದೇ ನಮ ನೂದು ವರ್ಷ ಬದುಕೊಡು, ನೂದು ವರ್ಷದ ಆಯುಷ್ಯ ದೇವರು ಕೊರ್ಪೆರಿಂದ ಲೆಕ್ಕ ನಂಕ ನಂಕ ಲೆಕ್ಕಾಚಾರ ಶಾಸ್ತ್ರಡು ನೂದು ವರ್ಷದ ಎಲ್ಪ ವರ್ಷದ ವಸಂತನು ಕರ್ತಿದೇರು ನಮ್ಮ ಕುಳೂರು ಕನ್ಯಾನ ಸದಾಶಿವ ಶೆಟ್ರು. ದೇವರೆಡ ನಟ್ಟು ನರೆಗೆ ನೂದು ವರ್ಷದ ಆಯುಷ್ಯ ಆರೋಗ್ಯಪೂರ್ಣವಾದ ದೇವರು ಕೊರಡು ಒಂದು. ಇನಿ ನಮ್ಮ ಈ ಕ್ಷೇತ್ರಕ್ಕೂ ಬೈದೇರು. ಇನ್ನಿಕಾಲುಗಾನಗ ನಮ್ಮ ಈ ಪುಣ್ಯಕ್ಷೇತ್ರಡು ನಡಪುನಂಚಿತ್ತನ ಅಪ್ಪೆನ ಶತಚಂಡಿಕಾ ಯಾಗ ಶ್ರೀದೇವಿ ಮಹಾತ್ಮೆನೇವು ಬೇತೆ ದಾಲತ್ ಮಾರ್ಕಾಂಡೇಯ ಮಹರ್ಷಿಲು ಬರೈನಂಚಿತ್ತನ ಆ ಸಪ್ತಶತಿದ ದಿವ್ಯ ಪಾರಾಯಣ ಅವೇನು ಕರ್ಮಾಂಗ ವಿಭಾಗಡು ವೈದಿಕರು ಮಲ್ತೊಂದು ಪೋಪಿನವು. ಅಂಚಿತ್ತನ ಪುಣ್ಯದ ಕೆಲಸ ಬಹುಶಃ ನ ಭೂತೋ ನ ಭವಿಷ್ಯತಿ ಇನಿ ಈ ಕ್ಷೇತ್ರಡು ಆವೊಂದುಂಡು. ಯಾನ ಕನ್ಯಾನ ಸದಾಶಿವ ಶೆಟ್ರನ್ನ ಗಮನ ಕೊನಪುನು ದಯಪಂಡ ನಮ್ಮ ಈ ಕ್ಷೇತ್ರ ಅಂದು ಪಂಡ ಮೂಜಿ ಗ್ರಾಮಗು ಇತ್ತನಂಚಿತ್ತನ ದೇವಸ್ಥಾನ ತಲಪಾಡಿ ಕಿನ್ಯ ಕೋಟೆಕಾರ್. ಈ ಮೂಜಿ ಗ್ರಾಮಗು ಅಧಿದೇವತೆ ನಮ್ಮ ತಲಪಾಡಿ ದುರ್ಗಾ ಪರಮೇಶ್ವರಿ ದೇವರಿ. ಇನಿ ಕಾಲುಡು ಮೂಜಿ ಗ್ರಾಮ ಸೇರೊಂದು ಬಾರಿ ಪೊರ್ಲುಡು ನಡಪುನಂಚಿತ್ತನ ಈ ಪುಣ್ಯದ ಗಳಿಗೆಡು ಈರು ರಾಜ್ಯೋತ್ಸವ ಪ್ರಶಸ್ತಿನ ಪಡೆತಾರೆ. ಮುರಣಿದಾತ ದಿನೊಟ್ಟು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾತ ಸೇರೊಂದು ಮಲ್ತನಂಚಿತ್ತನ ಮಲ್ಲ ಮಾನಾದಿಗೆ ನಿಕ್ ಅಲ್ಪ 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 ಶೆಟ್ರಿಗೆ ಸನ್ಮಾನ ಮಸ್ತ್ ಆತಂಡು. ಅಂಡ ಇನಿ ಈ ಕ್ಷೇತ್ರಡು ಈ ಶತಚಂಡಿಕಾ ಯಾಗ ನಡಪುನಂಚಿತ್ತನ ಈ ಪುಣ್ಯದ ಗಳಿಗೆಡು ಶತಚಂಡಿಕಾ ಯಾಗ ಸಮಿತಿ ಅಂಚನೆ ದೇವಸ್ಥಾನದ ಸಮಿತಿ ಮಾತ ಸೇರೊಂದು ಇರೆಗೊಂಜಿ ಗೌರವ ಕೊರಡು ಪನ್ಪುನಂಚಿತ್ತನ ಈ ಉದ್ದೇಶಡು ಲೆತ್ತದು ಈ ವೇದಿಕೆಡು ಇರೆಗ್ ರಾಜ್ಯೋತ್ಸವ ಸುವರ್ಣ ಸಂಭ್ರಮದ ಪ್ರಶಸ್ತಿನ ಪಡೆಯಿನಕ್ಕೆ ಒಂಜಿ ಗೌರವದ ಅಭಿನಂದನೆ ನಡತೊಂದುಂಡು. ಯಾನು ಅಕೇರಿಗೊಂಜಿ ಪಾತೆರ ಪನ್ಪೆ ರಡ್ಡು ತರತ ವ್ಯಕ್ತಿತ್ವಲು ಈ ಪ್ರಪಂಚಡುಂಡು. ಒಂಜಿ ಪುದರ್ನಾಡೊಂದು ಪೋಪುನಾಗ್ಲು ಒಂದು ಸಮಾಜ ಇತ್ತೊಂಜಿ ಚಟ ಆತನು ಪುದರ್ನಾಡೊಂದು ಪೋಪುನು ಇಂಕ್ಲೆ ಪುದರ್ ಬೋಡು ನನೊಂಜಿ ವ್ಯಕ್ತಿತ್ವ ಉಂಡು ಪುದರೇ ನಾಡೊಂದು ಬರ್ಪುನು. ಬಂದುಲೆ ಒಂಜಿ ಮಲ್ಲ ತಾಟಿದ ಮಾನಾದಿಗೆ ಕೊರ್ಲೆ ಪುದರೇ ನಾಡೊಂದು ಬೈದಿನ ವ್ಯಕ್ತಿತ್ವ ನಮ್ಮ ಕುಳೂರು ಕನ್ಯಾನ ಸದಾಶಿವ ಶೆಟ್ರು.
ಇನ್ನಿ ಕಾಲೋಡು ಈ ಪೊರ್ಲುದ ಈ ಒಂಜಿ ಸುಸಂದರ್ಭಡು ಆರಿಗೆ ನಡತನಂಚೆತ್ತನ ಈ ಒಂಜಿ ಸನ್ಮಾನ ಅತನಾಂಡ ನಮ್ಮ ಈ ಗೌರವ ಅಭಿನಂದನೆ ಪನ್ಪಿನವು ದೇವೆರ್ನ ಚಿತ್ತಗು ಬರಡು, ನೂದು ಕಾಲಾರಿಗೆ ಆಯುಷ್ಯ ಆರೋಗ್ಯ ಪನ್ಪಿನವು ತಿಕ್ಕಡು, ಕಾಪುದ ಅಪ್ಪೆಗೆ ಅರ್ನ ಕೊಡುಗೆ ಸಂದನು, ಮಧುರದ ಆ ಗಣಪತಿ ದೇವರು ಬುಡ್ಡಜ್ಜಗ್ ಅರ್ಣವಾಯಿನಂಚಿತ್ತನ ಗೌರವ ಸಂದದನು. ಇಂದು ತಲಪಾಡಿದಪ್ಪೆ ಗಡಿನಾಡದಪ್ಪೆ ಮೂಜಿ ಗ್ರಾಮ ಬಹುಶಃ ಇನಿ ಒಂಜಿ ಪತ್ತು ಪದಿನೈದು ಸಾವಿರ ಹೆಚ್ಚ ಇಲ್ಲಿ ನಂಚಿತ್ತನ ಒಂಜಿ ಮೂಜಿ ಗ್ರಾಮಗೂ ನಮ್ಮ ತಲಪಾಡಿ ದೇವರು ಅಧಿದೇವರು. ಮೂಜಿ ಗ್ರಾಮದ ಪರವಾದ ಈ ಅಭಿನಂದನೆ ನಡಪುನ ಪುರ್ತುಡು ಅರಡ ಗೌರವಪೂರ್ವಕವಾಯಿನಂಚಿತ್ತನ ಒಂಜಿ ಆಶಯದ ಮದಿಪು ಕಾಪುದ ಅಪ್ಪೆಗು ಮಧುರದ ಬುಡ್ಡಜ್ಜಗು ಅಂಚನೆ ಬಾಕಿ ತಿಗ್ಗು ಕೊರ್ನಂಚಿತ್ತನ ಆ ಕೊಡುಗೆ ಎಂಕಲ್ನ ಕ್ಷೇತ್ರಗುಲ ತಿಕ್ಕಂದ ತಿಕ್ಕು ಪನ್ಪುನ ನಿರೀಕ್ಷೆಡು ಎನ್ನ ಅಭಿನಂದನಾ ಭಾಷಣನು ಮುಗಿಪೆ. ಸೊಲ್ಮೇರು.
ಖಂಡಿತವಾದಲ ತಿಕ್ಕು ಪನ್ಪುನಂಚಿನ ಭಕ್ತರ್ನ ಉಡಲ ಪ್ರಾರ್ಥನೆ ಕೂಳೂರು Kanyana Sadashiva ಶೆಟ್ರಿಗೆ ನಮನ ಮಾತೆನಲ ಪೆರ್ಮೆದ ಅಭಿನಂದನೆ ಮಲ್ತೊಂದುಲ್ಲ. ಅರ್ನ ಬದುಕಿಗೆ ಎಡ್ಡೆವಡು ಪನ್ಪುನಂಚಿನ ನೆಲೆಟು ಸನ್ಮಾನ್ಯ ಪ್ರಭಾಕರ್ ಭಟ್ರು ದೇವಿನ ಶ್ರೇಷ್ಠ ವಸ್ತ್ರನು ಅರ್ನ ಪುಗೇಲ್ಗೆ ಪಾಡ್ನ ಮೂಲಕ ಅವಂಜಿ ಅರೆಗೆ ಗೌರವವನ್ನು ಸಂದಾಯಿತ ಮಲ್ಪುನಂಚಿನ ಅವು ಶಾಲತ್ ದೇವರಿಗೆ ಪಾಡ್ನಂಚಿನ ಶೇಷ ಶೇಷ ವಸ್ತ್ರ ನನಾತ್ ಅಪ್ಪೆ ದುರ್ಗಾ ಪರಮೇಶ್ವರಿ ಏಪಲ ಅರ್ನ ಒಟ್ಟುಗು ಇತ್ತದು ಸಮಾಜಗ್ ನನಾತ್ ಅರ್ನ ಕಾರ್ಯಕಜ್ಜ ಎಲ್ಪ ವರ್ಷ ಅಂದ್ ಪಂಡೇರು ನನಲ ಮುಪ್ಪ ವರ್ಷಲ ಆರು ನೂದು ವರ್ಷ ಮುಟ್ಟಲ ಸೇವೆ ಮಲ್ಪನಂಚಿನ ಯೋಗ ಭಾಗ್ಯನು ದೇವರು ಕರುಣಿಸಾವಡು ಪನ್ನೊಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಯುಂಜಿ ಬ್ರಹ್ಮ ಕಲಶ ಶತಚಂಡಿಕಾ ಯಾಗದ ಸಂದರ್ಭಡು ಪದ್ನೆನ್ಮ ಫೀಟ್ದ ಪದ್ನೆನ್ಮ ನಮ್ಮ ಇತ್ತೆ ಶಬರಿಮಲೆದ ಅಯ್ಯಪ್ಪನ ಮಾಲಾಧಾರಿಯಾದಿ ನಮ್ಮ ಊರವ್ರ ಮೇಲೆ ಉಲ್ಲ ಪದಿನೆಮ್ಮ ಮೆಟ್ಟಲು ಏತ್ ಪವಿತ್ರನ ಅಂಚನೆ ಪದಿನೆಮ್ಮ ಫೀಟ್ದ ಒಂಜಿ ಬಾರಿ ಪೆರ್ಮೆದ ಮಲ್ಲ ಪೂತ ಮಾಲಿನ ಪಾಡ್ನ ಮೂಲಕ ನಮನ ತಲಪಾಡಿದ ಮಣ್ಣದ ಮಾತ ಭಕ್ತಿರ್ನಲ ಪರವಾದ ಅರೆಗೆ ಹಾರಾರ್ಪಣೆದ ಒಟ್ಟುಗು ಸನ್ಮಾನದ ಗೌರವ. ಕೂಳೂರು Kanyana Sadashiva ಶೆಟ್ಟರಿಗೆ ಈ ಪೆರ್ಮೆದ ಗೌರವನ ಸಂದಯಿತ ಮಲ್ಪಂದುಲ.